ಹಲೋ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಿ? ನಾನಂತೂ ತುಂಬಾನೇ ಚೆನ್ನಾಗಿದ್ದೀನಿ. ಇವತ್ತಿನ ಕತೆ ತುಂಬಾನೇ ಚೆನ್ನಾಗಿದೆ, ಒಳ್ಳೆ ಮಜಾ ಸಿಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ ಅಂತ ಹೇಳ್ತಾ ಇವತ್ತಿನ ಕತೆನ ಶುರು ಮಾಡೋಣ. ಒಲೆಯಲ್ಲಿ ಬೆಂಕಿ ದಗದಗನೆ ಉರಿಯುತ್ತಿತ್ತು. ಬಚ್ಚಲು ಮನೆಯಲ್ಲಿರುವ ಹಂಡೆಯ ನೀರು ಬಿಸಿಯಾಗಿತ್ತು. ಅಲ್ಲಿಗೆ ಸ್ನಾನ ಮಾಡಲು ಬಂದ ಭಾವನ ಹ್ಯಾಂಗರ್ನಲ್ಲಿ ತನ್ನ ಟವೆಲನ್ನು ಸೇರಿಸಿ ಬಟ್ಟೆಗಳನ್ನು ಇಡುತ್ತಾಳೆ. ಅವಳು ಹಂಡೆಯ ನೀರು ಬಿಸಿಯಾಗಿದೆಯಾ ಅಂತ ಕೈ ಹಾಕಿ ನೋಡುತ್ತಾಳೆ. ಅದು ತುಂಬಾ ಬಿಸಿಯಾಗಿರುವುದರಿಂದ ಕೈ ಸುಡುತ್ತದೆ. ನೀರು ತುಂಬಾ ಬಿಸಿ, ಗಂಡ ಮತ್ತು ತಾನಿಗೆ ಸಾಕಂತ ತೀರ್ಮಾನ ಮಾಡುತ್ತಾಳೆ. ನಂತರ ಒಂದು ಬಕೆಟ್ನಲ್ಲಿ ಸ್ವಲ್ಪ ತಣ್ಣೀರನ್ನು ಹಾಕಿ ಹಂಡೆಯ ಬಿಸಿನೀರನ್ನು ಸೇರಿಸಿ ಹದ ಮಾಡಿಕೊಳ್ಳುತ್ತಾಳೆ. ಪರಿಮಳಕ್ಕೆ ಸ್ವಲ್ಪ ರೋಸ್ ವಾಟರ್ ಮತ್ತು ಏಲಕ್ಕಿ ಹುಡಿಯನ್ನು ಹಾಕುತ್ತಾಳೆ. ಸ್ನಾನ ಮಾಡಲು ಬೇಕಾದ ಎಲ್ಲವೂ ಸಿದ್ಧವಾಗಿತ್ತು. ಈಗ ಅವಳು ತಾನು ಉಟ್ಟುಕೊಂಡಿರುವ ಸೀರೆಯನ್ನ ಮೆಲ್ಲಗೆ ಬಿಚ್ಚುತ್ತಾಳೆ. ಅದನ್ನು ಹ್ಯಾಂಗರ್ನ ಮೇಲೆ ನೇತಾಗುತ್ತಾಳೆ. ಅವಳು ತೊಟ್ಟಿರುವ ಬಿಳಿಲಂಗ ಮತ್ತು ಉಬ್ಬಿದ ಕೆಂಪುರವಿಕೆಯ ದರ್ಶನವಾಗುತ್ತೆ. ಅವಳು ಮೆಲ್ಲಗೆ ಲಂಗದ ಲಾಡಿಯನ್ನು ಬಿಚ್ಚಿದಾಗ ಅದು ಪಾದದ ಹತ್ತಿರ ಬಂದು ಬೀಳುತ್ತೆ. ಅದನ್ನು ಹೆಕ್ಕಿದ ಅವಳು ಲಂಗವನ್ನೇ ಅಲ್ಲೇ ನೇತಾಗುತ್ತಾಳೆ. ಈಗ ಅವಳು ತೊಟ್ಟಿರುವ ಕೆಂಪು ಕಾಚು ಕಳಚಿದಾಗ ರಾಶಿ ರಾಶಿ ಹುಲ್ಲುಗಳ ನಡುವೆ ಅಡಗಿರುವ ಕಂದು ಬಣ್ಣದ ಹೂವು ತೋರುತ್ತದೆ. ಅವಳು ಅದನ್ನು ಮೆಲ್ಲಗೆ ಸವರುತ್ತಾಳೆ. ಇನ್ನುಳಿದಿದ್ದು ಕೆಂಪು ಬಣ್ಣದ ರವಿಕೆ ಮತ್ತು ಬಿಳಿ ಬಣ್ಣದ ಬ್ರಾ. ಅದನ್ನು ತೆಗಿಬೇಕು ಅಂದುಕೊಳ್ಳುತ್ತಿದ್ದಾಗ ಅವಳ ಗಂಡ ಶರತ್ ಬಚ್ಚಲು ಮನೆಯ ಬಾಗಿಲು ತಟ್ಟುತ್ತಾನೆ. ನಾನು ಒಳಗೆ ಬರ್ತೀನಿ ಕಣೆ, ಇಬ್ಬರೂ ಒಟ್ಟಿಗೆ ಸ್ನಾನ ಮಾಡೋಣ ಅಂತಾನೆ. ಭಾವನಾ ಬೇಡ ಕಣ್ರೀ, ನಾನು ಬೇಗ ಸ್ನಾನ ಮಾಡಿಕೊಂಡು ಬರ್ತೀನಿ ಅಂತಾಳೆ. ನೀವು ಆಮೇಲೆ ಸ್ನಾನ ಮಾಡಿ ಅಂತ ಸರಿ ಮಾಡುತ್ತಾಳೆ. ನೀವು ಒಳಗೆ ಬಂದರೆ ಏನು ಮಾಡ್ತೀರಾ ಅನ್ನೋದನ್ನ ನನಗೆ ಗೊತ್ತಿದೆ ಅಂತ ತಿರಸ್ಕಾರ ನೀಡುತ್ತಾಳೆ. ಆದರೆ ಶರತ್ ಒಪ್ಪಿಕೊಳ್ಳಲ್ಲ. ಇಲ್ಲ ಕಣ್ರೀ, ನಾನು ನಿನ್ನ ಜೊತೆಗೆ ಸ್ನಾನ ಮಾಡಲೇಬೇಕು ಅಂತ ಹಠ ಮಾಡುತ್ತಾನೆ. ದಯವಿಟ್ಟು ಬಾಗಿಲು ತೆಗಿ, ನನಗೆ ಆಸೆಯಾಗ್ತಿದೆ, ತಡೆದುಕೊಳ್ಳಲಾಗುತ್ತಿಲ್ಲ, ನಾನೀಗ ನಿನಗೆ ಮಾಡಲೇಬೇಕು ಅಂತಾನೆ. ಭಾವನ ತಡೆದುಕೊಳ್ಳುತ್ತಾಳೆ. ಆದರೆ ಶರತ್ ಬಾಗಿಲು ಜೋರಾಗಿ ಬಡಿತಾನೆ. ಭಾವನ ತೆಗಿ ಪ್ಲೀಸ್ ಕಣೆ ಅಂತ ಅಂಗಲಾಚುತ್ತಾನೆ. ಅವಳಿಗೆ ಅವನ ಪರಿಸ್ಥಿತಿಯನ್ನು ನೋಡಲಾಗದೆ ಬಾಗಿಲು ತೆಗೆಯುತ್ತಾಳೆ. ಶರತ್ ಒಳಗಡೆ ಬರುವುದೇ ಅವಳ ಮೈ ಮೇಲಿರುವೆಲ್ಲವನ್ನೂ ತೆಗೆದು ಹಾಕುತ್ತಾನೆ. ಅವನು ಎರಡು ನಂದಿನಿ ಪ್ಯಾಕೆಟ್ಸ್ ಅದುಮುತ್ತಾನೆ. ಹಾಲು ಕುಡಿಯಲು ಶುರು ಮಾಡುತ್ತಾನೆ. ಅವಳಿಗೆ ಸರಿಯಾಗಿ ಮಾಡುತ್ತಾನೆ. ಎಲ್ಲ ಮುಗಿದ ನಂತರ ಇಬ್ಬರೂ ಒಬ್ಬರಿಗೊಬ್ಬರು ಸ್ನಾನ ಮಾಡಿಸಿ ಫ್ರೆಶ್ ಆಗಿ ಆಚೆ ಬರ್ತಾರೆ. ಆಗ ಅವಳು ಅವನಿಗೆ ಬೈಯುತ್ತಾಳೆ, ಏನ್ರಿ ನೀವು ನಿನ್ನೆ ರಾತ್ರಿಯಷ್ಟೇ ನನಗೆ ಚೆನ್ನಾಗಿ ಈಗ ಮಾಡಿದ್ದೀರಾ, ಈಗ ಮತ್ತೆ ಪುನಃ ಬೇಡ ಅಂದ್ರೂ ಮಾಡಿದ್ದೀರಾ, ನಿಮಗೆ ಯಾವಾಗಲೂ ಅದೇ ಚಿಂತನೆ? ಅವನ ಉತ್ತರ, ನಿನ್ನಂಥ ಸುಂದರ ಹೆಂಡತಿ ಮನೆಯಲ್ಲಿರುವಾಗ ನಾನು ಹೇಗೆ ಸುಮ್ನಿರೋಕೆ ಸಾಧ್ಯ? ಸುಮ್ನಿದ್ರೆ ಅವನು ಗಂಡಸೇ ಅಲ್ಲ ಕಣೆ ಅಂತಾನೆ. ಭಾವನಾ ನಗುತ್ತಾ ಎ ಕಳ್ಳಂಗೊಂದು ಪಿಳ್ಳೆನೆಪ ಅಂತಾಳೆ. ನಂತರ ಅವರಿಬ್ಬರೂ ಸೇರಿ ದೇವರಿಗೆ ಪೂಜೆ ಮಾಡ್ತಾರೆ. ಸುಗಂಧ ಹೂವುಗಳಿಂದ, ಗಂಧದ ಕಡ್ಡಿಗಳಿಂದ ಮನೆಯೆಲ್ಲ ಸುಗಂಧದಿಂದ ತುಂಬಿ ಹೋಗುತ್ತದೆ. ಶರತ್ ಆ ಗಂಧ ಸುವಾಸನೆಯಲ್ಲಿ ತಲ್ಲೀನನಾಗುತ್ತಾನೆ. ಅವನಿಗೆ ಇಷ್ಟವಾಗುತ್ತೆ. ಈ ಊದಿನ ಕಡ್ಡಿಗೆ ಸ್ಮೆಲ್ ಎಲ್ಲಿ ತಂದುಕೊಟ್ಟೆ ಅಂತಾನೆ. ಭಾವನಾ ಅದು ರಂಗಣ್ಣನ ಅಂಗಡಿಯದ್ದು, ಅಲ್ಲಿನ ಊದಿನ ಕಡ್ಡಿ ಕಲೆಕ್ಷನ್ ತುಂಬಾ ಚೆನ್ನಾಗಿರುತ್ತೆ ಅಂತ ತಿಳಿಸುತ್ತಾಳೆ.
ಐವತ್ತು ರೂಪಾಯಿಗೆ ಒಳ್ಳೆ ಪ್ಯಾಕ್ ಸಿಗುತ್ತೆ, ನಾನಂತೂ ಪ್ರತಿ ತಿಂಗಳು ಅದನ್ನೇ ತರೋದು ಅಂತ ಭಾವನಾ ಹೇಳುತ್ತಾಳೆ. ಈಗ ಅವಳು ಮೂವತ್ತು ವರ್ಷ, ಶರತ್ ಅವಳಿಗಿಂತ ಒಂದು ವರ್ಷ ಚಿಕ್ಕವನು. ಅವರಿಬ್ಬರಿಗೂ ಮದುವೆಯಾಗಿದ್ದು ನಾಲ್ಕು ವರ್ಷ, ಆದರೆ ಮಕ್ಕಳಿಲ್ಲ. ಯಾರೋ ಒಂದು ದೇವಸ್ಥಾನ ಹೆಸರನ್ನ ಹೇಳಿ ಏ ಅಲ್ಲಿ ಹೋಗಿ ಬನ್ನಿ, ಅಲ್ಲಿಗೆ ಹೋದ ಮೇಲೆ ಮಕ್ಕಳಾಗುತ್ತೆ ಅಂತಾರೆ. ಹೀಗಾಗಿ ಈಗ ಅವರಿಬ್ಬರೂ ಆ ದೇವಸ್ಥಾನಕ್ಕೆ ಹೋಗೋದು ನಿಶ್ಚಯಿಸುತ್ತಾರೆ. ದೇವಾಲಯಕ್ಕೆ ಹೋಗಲು ಸಿದ್ಧರಾಗಿದ್ದ ದಂಪತಿಗಳು ಹೊರಡುವ ಮುನ್ನ ಮಕ್ಕಳು ಮಾಡುವ ಕಾರ್ಯಗಳನ್ನು ಮುಗಿಸಿದರು. ಮೂರು ದಿನಗಳಿಗೆ ಬೇಕಾದ ಬಟ್ಟೆಗಳನ್ನು ಬ್ಯಾಗ್ಗಳಲ್ಲಿ ತುಂಬಿದರು. ಆಗ ಭಾವನಾ, ಇನ್ನು ಮೂರು ದಿನ ನೀವು ನನ್ನನ್ನು ಮುಟ್ಟುವ ಹಾಗಿಲ್ಲ, ಪೂಜೆ ಮುಗಿಯುವವರೆಗಾದರೂ ಸುಮ್ಮನಿರಿ ಅಂದಳು. ಅದಕ್ಕೆ ಅವನು, ನಾನು ಹಾಗೆ ಮಾಡದಿದ್ದರೆ ಮಗು ಹೇಗಾಗುತ್ತೆ? ದೇವರ ಆಶೀರ್ವಾದದ ಜೊತೆಗೆ ನಮ್ಮ ಪ್ರಯತ್ನವೂ ಇರಬೇಕು ಎಂದ. ಅವಳು ನಸುನಗುತ್ತಾ ತನ್ನ ಕೆಲಸ ಮುಂದುವರಿಸಿದಳು. ನಂತರ ಅವರು ತಮ್ಮ ಲಗೇಜ್ ಅನ್ನು ಕಾರಿನೊಳಗೆ ಇರಿಸಿ ದೇವಾಲಯದತ್ತ ಪಯಣ ಆರಂಭಿಸಿದರು. ಅದು ತುಂಬಾ ಪ್ರಸಿದ್ಧ ದೇವಾಲಯವಾಗಿದ್ದರೂ ಅದು ಕಾಡಿನೊಳಗೆ ಇತ್ತು. ಅಲ್ಲಿಗೆ ಹೋಗುವ ದಾರಿಯಲ್ಲಿ ಅಪರೂಪಕ್ಕೆ ಒಂದೆರಡು ಮನೆಗಳು ಕಾಣುತ್ತಿದ್ದವು. ಹೆಚ್ಚು ಕಮ್ಮಿ ನಿರ್ಜನ ಪ್ರದೇಶವದು. ಅಂತಹ ಜಾಗದಲ್ಲಿ ಅವರು ಪ್ರಯಾಣಿಸುತ್ತಿದ್ದಾಗ ಕಾರು ಇದ್ದಕ್ಕಿದ್ದಂತೆ ನಿಂತಿತು. ಅವನು ಏನಾಯ್ತೆಂದು ನೋಡಿದರೂ ಸಮಸ್ಯೆ ಏನು ಅಂತ ಅವನಿಗೆ ಗೊತ್ತಾಗಲಿಲ್ಲ. ಎಷ್ಟು ಸಲ ಸ್ಟಾರ್ಟ್ ಮಾಡಿದರೂ ಗಾಡಿ ಸ್ಟಾರ್ಟ್ ಆಗಲೇ ಇಲ್ಲ. ಅವನಿಗೆ ತಲೆಬಿಸಿಯಾಗಲು ಶುರುವಾಯಿತು. ಏನು ಮಾಡಬೇಕು ಎಂದು ಗೊತ್ತಾಗಲಿಲ್ಲ. ತಾನೊಬ್ಬನೇ ಇದ್ದಿದ್ದರೆ ಪರವಾಗಿಲ್ಲ, ಜೊತೆಗೆ ಹೆಂಡತಿ ಕೂಡ ಇದ್ದಳು. ಅವನಿಗೆ ಅದೇ ದೊಡ್ಡ ತಲೆಬಿಸಿಯಾಗಿತ್ತು. ಆಗ ಭಾವನಾ, ನಾನು ಇಲ್ಲಿ ಸ್ವಲ್ಪ ದೂರ ಹಿಂದೆ ಬರುವಾಗ ಒಂದು ಮನೆಯನ್ನು ನೋಡಿದೆ. ಅವರ ಹತ್ತಿರ ಹೋಗಿ ಸಹಾಯ ಕೇಳೋಣ, ಅವರು ನಮಗೆ ಸಹಾಯ ಮಾಡಬಹುದು ಅಂದಳು. ಬೇರೆ ದಾರಿ ಇಲ್ಲದೆ ಅವನು ಕೂಡ ಅದಕ್ಕೆ ಒಪ್ಪಿಕೊಂಡು ಇಬ್ಬರು ಸುಮಾರು ಎರಡು ಕಿಲೋಮೀಟರ್ ದೂರ ನಡೆದು ಆ ಮನೆಗೆ ಬಂದರು. ಅಲ್ಲಿ ಒಂದು ಅಜ್ಜಿ ಕುಳಿತಿತ್ತು. ಶರತ್ ಅವರನ್ನು ಮಾತನಾಡಿಸಿದ. ಮನೆಯಲ್ಲಿ ಯಾರೂ ಇಲ್ವಾ ಅಜ್ಜಿ ಎಂದು ಕೇಳಿದ. ಆಗ ಅಜ್ಜಿ, ನನ್ನ ಸೊಸೆ ಕೆಲಸಕ್ಕೆ ಹೋಗಿದ್ದಾಳೆ, ಮೊಮ್ಮಗ ಎಲ್ಲಿಗೋ ಗಾಡಿ ತಗೊಂಡು ಹೋಗಿದ್ದಾನೆ, ಯಾರು ನೀವು, ಏನು ಬೇಕಾಗಿತ್ತು ಎಂದು ಕೇಳಿದಳು. ಆಗ ಅವರು, ಇಲ್ಲೆಲ್ಲಾದರೂ ಗ್ಯಾರೇಜ್ ಇದೆಯಾ ಎಂದು ಕೇಳಿದರು. ಆಗ ಅಜ್ಜಿ, ಅದೆಲ್ಲ ನನಗೆ ಗೊತ್ತಾಗಲ್ಲ, ಸ್ವಲ್ಪ ಇರಿ, ನನ್ನ ಮೊಮ್ಮಗ ಇನ್ನೇನು ಬರುತ್ತಾನೆ, ಅವನ ಜೊತೆನೇ ಅದೇನೆಂದು ಕೇಳಿ, ಅಲ್ಲಿವರೆಗೆ ಇಲ್ಲೇ ಇರಿ ಎಂದು ಹೇಳಿ ಒಳಗಡೆ ಹೋಗಿ ಮಜ್ಜಿಗೆ ತಂದಳು. ಅವರಿಗೂ ಕೂಡ ತುಂಬಾ ಸುಸ್ತಾಗಿದ್ದರಿಂದ ಅವರು ಅದನ್ನು ಗಟಗಟನೆ ಕುಡಿದರು. ನಂತರ ಅಲ್ಲೇ ಹೊರಗಡೆ ಕುಳಿತು ಅಜ್ಜಿ ಜೊತೆ ಮಾತನಾಡಲು ಶುರು ಮಾಡಿದರು. ಸ್ವಲ್ಪ ಹೊತ್ತಿನಲ್ಲಿ ಆ ಅಜ್ಜಿಯ ಮೊಮ್ಮಗ ವರುಣ್ ತನ್ನ ಗೆಳೆಯನ ಜೊತೆ ಬಂದ. ಅವನು ಬಂದವನೇ ಶರತ್ ಜೊತೆ, ಯಾರು ನೀವು, ಏನು ಬೇಕಾಗಿತ್ತು ಎಂದು ಕೇಳಿದ. ಆಗ ಶರತ್ ನಡೆದ ಎಲ್ಲಾ ವಿಷಯವನ್ನು ಹೇಳಿದ. ಆಗ ಅವನು, ನನ್ನ ಫ್ರೆಂಡಿನ ಮನೆ ಗ್ಯಾರೇಜ್ ಹತ್ತಿರಾನೇ ಬರುತ್ತೆ, ನೀವು ಅವನ ಜೊತೆ ಹೋಗಿ ಮೆಕ್ಯಾನಿಕ್ ಅನ್ನು ಕರೆದುಕೊಂಡು ಬನ್ನಿ ಎಂದ.
ಆಗ ಶರತ್ ಭಾವನ ಬಳಿ, ಜಾಗ್ರತೆಯಲ್ಲಿರು, ನಾನು ಹೋಗಿ ಕಾರು ರೆಡಿ ಮಾಡಿಸಿಕೊಂಡು ಬರುತ್ತೇನೆ ಎಂದ. ಮತ್ತು ಅವನ ಜೊತೆ ಹೋಗಿ ಲಗೇಜ್ಗಳನ್ನು ಕೂಡ ಅವಳಿಗೆ ತಂದುಕೊಟ್ಟ. ಇತ್ತ ವರುಣ್ ಭಾವನಾಳನ್ನು ಒಳಗಡೆ ಕರೆದು ಕೂರಿಸಿದ. ಸಂಜೆಯಾಗುತ್ತಾ ಬಂದರೂ ಶರತ್ ಬರಲೇ ಇಲ್ಲ. ಅವಳು ಅವನಿಗಾಗಿ ಕಾಯುತ್ತಾ ಇದ್ದಳು. ಕಾಲ್ ಮಾಡಿದರೂ ಕಾಲು ಹೋಗುತ್ತಿರಲಿಲ್ಲ. ಅವಳಿಗೆ ಭಯವಾಗಲು ಶುರುವಾಯಿತು. ಅವಳು ತಲೆಬಿಸಿಯಲ್ಲಿ ಕುಳಿತುಕೊಂಡಿದ್ದಳು. ಅಷ್ಟರಲ್ಲಿ ವರುಣನ ಅಮ್ಮ ಕರೆ ಮಾಡಿ, ಮಗನೇ, ತುಂಬಾ ಕೆಲಸ ಇದೆ ಕಣೋ, ನನಗೆ ಇವತ್ತು ಬರಕ್ಕಾಗಲ್ಲ ಅಂದಳು. ಆಗ ಅವನು, ಸರಿಯಮ್ಮ, ನೀನು ಹುಷಾರಾಗಿರು ಎಂದು ಹೇಳಿ ಭಾವನಾ ಭಯದಲ್ಲಿ ಇರುವುದನ್ನು ನೋಡಿದ ಅವನು, ಏನೂ ಹೆದರಬೇಡಿ, ಅವರಿಗೆ ಏನೂ ಆಗಿರಲ್ಲ, ಗಾಡಿಯಲ್ಲಿ ಸ್ವಲ್ಪ ಜಾಸ್ತಿ ಪ್ರಾಬ್ಲಮ್ ಆಗಿರಬಹುದು ಅನ್ನುತ್ತಾ ಅವಳ ಕೈ ಹಿಡಿದು ಸಮಾಧಾನ ಮಾಡಿದ. ಅವರಿಬ್ಬರೂ ಮಾತನಾಡುವುದಕ್ಕೆ ಶುರು ಮಾಡಿದರು. ಸ್ವಲ್ಪ ಹೊತ್ತಿನಲ್ಲಿ ಇಬ್ಬರೂ ಗೆಳೆಯರಾದರು. ಆಗ ಅಜ್ಜಿ ಅಲ್ಲಿಗೆ ಬಂದು, ನಾನು ಹೋಗಿ ಮಲಗುತ್ತೇನೆ ಮಗ ಅಂದಳು. ಅವನು ಹೋಗಿ ಚಾಪೆ ಹಾಸಿ ಅಜ್ಜಿಯನ್ನು ಮಲಗಿಸಿ ಬಂದ. ಮತ್ತು ಅವಳ ಬಳಿ ಹೋಗಿ, ಅವರು ಬರೋದು ಲೇಟ್ ಆಗಬಹುದು, ನೀವು ಸ್ನಾನ ಮಾಡಿ ಫ್ರೆಶ್ ಆಗಿ ಎಂದ. ತುಂಬಾ ದೂರದಿಂದ ಬಂದಿದ್ದರಿಂದ ಮೈಯೆಲ್ಲಾ ಬೆವತು ಅವಳಿಗೆ ಇರಿಟೇಟ್ ಆಗುತ್ತಿತ್ತು. ಹಾಗಾಗಿ ಅವಳು ಸರಿ ಎಂದು ಒಪ್ಪಿಕೊಂಡು ತನ್ನ ಬ್ಯಾಗಿನಲ್ಲಿರುವ ಬಟ್ಟೆಗಳು ಮತ್ತು ಟವೆಲ್ ಹಿಡಿದುಕೊಂಡು ಬಾತ್ರೂಮ್ಗೆ ಹೋದಳು. ಅವಳು ಹೋಗಿದ್ದೇ ತಡ ಅವಳ ಅಂದವನ್ನು ನೆನೆದ ವರುಣನ ತಮ್ಮ ನಿಗುರಿ ನಿಂತನು. ಏನಾದರೂ ಆಗಲಿ ಅವಳ ದೇಹ ಸೌಂದರ್ಯ ನೋಡೋಣ ಅಂದುಕೊಂಡ ವರುಣ್ ಬಚ್ಚಲ ಮನೆಯ ಬಾಗಿಲ ಹತ್ತಿರ ನಿಂತುಕೊಂಡು ಅಲ್ಲಿ ಸಂದಿಯಲ್ಲಿ ಕದ್ದು ನೋಡಲು ಶುರು ಮಾಡಿದ. ಅಲ್ಲಿ ಅವಳು ಎಲ್ಲ ತೆಗೆದು ಸ್ನಾನ ಮಾಡುತ್ತಿದ್ದಾಗ ಅವಳ ಅಂಗಾಂಗಗಳನ್ನು ಕಣ್ಣಿನಲ್ಲೇ ಸವಿಯುತ್ತಾ ತನ್ನ ತಮ್ಮನನ್ನು ಮುದ್ದು ಮಾಡಲು ಶುರು ಮಾಡಿದ. ಅವಳು ಎಲ್ಲಾ ಭಾಗಗಳನ್ನು ತಿಕ್ಕಿಕೊಳ್ಳುತ್ತಿರುವಾಗ ಅವಳೊಂದು ಹಲ್ಲಿಯನ್ನು ನೋಡಿದಳು. ಅವಳಿಗೆ ಭಯವಾಗಿ ಅಮ್ಮ ಅಂತ ಕಿರುಚಿಕೊಂಡು ಅಲ್ಲಿಂದ ಓಡಿ ಬಂದು ಬಾಗಿಲು ತೆಗೆದಾಗ ಅವಳು ಅವನ ಮೇಲೆ ಬಿದ್ದಳು. ಅವಳ ದೊಡ್ಡ ಹಣ್ಣುಗಳು ಅವನ ಮುಖದ ಮೇಲೆ ಅಪ್ಪಚ್ಚಿಯಾದವು. ಅವನ ನಿಗುರಿದ್ದ ತಮ್ಮ ಅವಳ ತಂಗಿಗೆ ತಾಗುತ್ತಿತ್ತು. ಆಗ ಅವಳಿಗೆ ಗೊತ್ತಾಯಿತು ಅವನ ತಮ್ಮ ಬಹಳ ದೊಡ್ಡದಿದ್ದಾನೆ ಅಂತ. ಸಾಕಷ್ಟು ದಪ್ಪ ಮತ್ತು ಉದ್ದ ಇರುವ ಸಲಾಕೆ ಅದಾಗಿತ್ತು. ಇಬ್ಬರ ಕಣ್ಣುಗಳು ಸೇರಿದವು. ಅವಳ ಕಣ್ಣುಗಳಲ್ಲಿ ಯಾವುದೇ ತಿರಸ್ಕಾರದ ಭಾವನೆ ಇರಲಿಲ್ಲ. ಅವನು ಅವಳ ದೊಡ್ಡ ಹಣ್ಣುಗಳನ್ನು ಹಿಡಿದು ಜೇಡಿಮಣ್ಣು ಹದಮಾಡುವಂತೆ ಹದಮಾಡತೊಡಗಿದ. ಅವಳ ಅನುಮತಿ ಪಡೆದು ಒಳಗೆ ಸೇರಿಸಿದ ಅವನು ಚೆನ್ನಾಗಿ ಮಾಡಿ ಎಲ್ಲವನ್ನೂ ಒಳಗೆ ಸುರಿಸಿದ. ಅವನು ಅವಳಿಗೆ ಮೂರನೇ ರೌಂಡ್ ಮಾಡುವಾಗ ಮನೆಯೆದುರು ಕಾರು ಬಂದು ನಿಂತ ಶಬ್ದವಾಯಿತು. ಆಗ ಭಾವನಾ ಬಾತ್ರೂಮಿಗೆ ಓಡಿದರೆ ವರುಣ್ ಬೇಗ ಬೇಗನೆ ಬಟ್ಟೆ ಹಾಕಿಕೊಂಡು ಹೊರಗಡೆ ಬಂದು ಕುಳಿತುಕೊಂಡನು. ಶರತ್ ಬಂದವನೇ ವರುಣ್ ಬಳಿ ಭಾವನಾ ಎಲ್ಲಿ ಎಂದು ಕೇಳುತ್ತಾನೆ. ಆಗ ವರುಣ್, ಅವರು ಸ್ನಾನ ಮಾಡಲು ಹೋಗಿದ್ದಾರೆ. ಅವರು ಬಂದ ಮೇಲೆ ನೀವು ಹೋಗಿ ಸ್ನಾನ ಮಾಡಿ. ಇವತ್ತು ರಾತ್ರಿ ಇಲ್ಲೇ ಉಳಿದು ನಾಳೆ ಬೆಳಿಗ್ಗೆ ಇಲ್ಲಿಂದಲೇ ದೇವಸ್ಥಾನಕ್ಕೆ ಹೋಗಬಹುದು ಎನ್ನುತ್ತಾನೆ. ಆಗ ಶರತ್, ನಮಗೆ ಮೊದಲಿನಿಂದಲೂ ಒಬ್ಬರೇ ಸ್ನಾನ ಮಾಡಿ ಅಭ್ಯಾಸ ಇಲ್ಲ, ನಾನು ಹೋಗಿ ಅವಳ ಜೊತೆ ಸ್ನಾನ ಮಾಡುತ್ತೇನೆ ಎನ್ನುತ್ತಾನೆ. ಆಗ ವರುಣ್, ದಯವಿಟ್ಟು ಹಾಗೆ ಮಾಡಬೇಡಿ, ದೇವರ ವಿಷಯದಲ್ಲಿ ಮಡಿಮೈಲಿಗೆ ಇರಬೇಕು. ನಿಮ್ಮ ಪೂಜೆ ಆದ ಮೇಲೆ ನಿಮಗೆ ಹೇಗೆ ಬೇಕೋ ಹಾಗೆ ಇರಬಹುದು.
ಅಲ್ಲಿಯವರೆಗೂ ಕಂಟ್ರೋಲ್ ಮಾಡಿಕೊಳ್ಳಿ ಎಂದು ಹೇಳುತ್ತಾನೆ. ಶರತ್ಗೆ ವರುಣ್ ಹೇಳುತ್ತಿರುವುದು ಸರಿಯೆಂದು ಅನ್ನಿಸುತ್ತದೆ. ಹಾಗಾಗಿ ಅವನು ಅವಳು ಬಂದ ಮೇಲೆ ಸ್ನಾನ ಮಾಡುತ್ತಾನೆ. ನಂತರ ಎಲ್ಲರೂ ಒಟ್ಟಿಗೆ ಕುಳಿತು ಊಟ ಮಾಡುತ್ತಾರೆ. ಬೆಳಿಗ್ಗೆ ಬೇಗ ಎದ್ದ ಅವರಿಬ್ಬರು ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೊರಡುತ್ತಾರೆ. ದೇವಸ್ಥಾನ ತಲುಪಿದ ಮೇಲೆ ಅಲ್ಲೇ ಹತ್ತಿರದಲ್ಲಿ ಒಂದು ರೂಮನ್ನು ಬುಕ್ ಮಾಡುತ್ತಾರೆ. ತುಂಬಾ ಜನರ ಪೂಜೆ ಇರುವುದರಿಂದ ಇವರಿಗೆ ಮೂರನೇ ದಿನದ ಟಿಕೆಟ್ ಸಿಗುತ್ತದೆ. ಮೂರು ದಿನ ಅಲ್ಲೇ ಇದ್ದು ದೇವಸ್ಥಾನದ ಅಂದವನ್ನು, ಅನ್ನಪ್ರಸಾದವನ್ನು ಸವಿಯುತ್ತಾರೆ. ಅವರಿಬ್ಬರ ಮನಸ್ಸು ನಿರಾಳತೆಯ ಶಿಖರದ ತುತ್ತ ತುದಿಗೆ ತಲುಪಿತ್ತು. ಮೂರು ದಿನಗಳ ನಂತರ ಪೂಜೆ ಮಾಡಿಕೊಂಡು ವರುಣ್ ಮನೆಗೆ ಬಂದು ಅವನಿಗೆ ಧನ್ಯವಾದ ಹೇಳಿ ಮನೆಗೆ ಹೊರಡುತ್ತಾರೆ. ಕಾರಿನಲ್ಲಿ ಕುಳಿತಾಗ ಭಾವನಾ ವರುಣನನ್ನು ನೋಡಿ ಸ್ಮೈಲ್ ಮಾಡುತ್ತಾಳೆ. ಅವನು ಕೂಡ ಸ್ಮೈಲ್ ಮಾಡುತ್ತಾನೆ. ಯಾಕೆಂದರೆ ಅವರಿಬ್ಬರ ನಡುವೆ ಏನು ನಡೆದಿತ್ತು ಎಂಬುದು ಅವರಿಬ್ಬರಿಗೆ ಮಾತ್ರ ತಿಳಿದಿತ್ತು. ಇದಾದ ಕೆಲವೇ ತಿಂಗಳಲ್ಲಿ ಭಾವನಾ ಗರ್ಭವತಿಯಾಗುತ್ತಾಳೆ. ಮನೆಯಲ್ಲೆಲ್ಲ ಸಂಭ್ರಮ ಮೂಡುತ್ತದೆ. ಕುಟುಂಬದವರೆಲ್ಲರೂ ಕರೆ ಮಾಡಿ ಶುಭಾಶಯ ತಿಳಿಸಿದರು. ಆಗ ಗಂಡ ಇಲ್ಲದ ಸಮಯ ನೋಡಿಕೊಂಡು ಭಾವನಾ ವರುಣ್ಗೆ ಕರೆ ಮಾಡಿ, ನೀನು ಅಪ್ಪ ಆಗಿದ್ದೀಯಾ ಕಣೋ, ಎಲ್ಲದಕ್ಕೂ ಧನ್ಯವಾದಗಳು ಎಂದು ಹೇಳುತ್ತಾಳೆ. ಅವಳ ಮೇಲಿದ್ದ ಬಂಜೆತನದ ಆಪಾದನೆ ಹೊರಟು ಹೋಗಿರುತ್ತದೆ. ಶರತ್ಗೆ ದೇವರ ಮೇಲೆ ಅಷ್ಟೊಂದು ನಂಬಿಕೆ ಇರಲಿಲ್ಲ. ಅಲ್ಲಿಗೆ ಹೋಗಿ ಬಂದ ಸ್ವಲ್ಪ ದಿನಗಳಲ್ಲಿ ಅವಳ ಹೊಟ್ಟೆ ತುಂಬಿದ್ದನ್ನು ನೋಡಿ ಅವನಿಗೆ ಶಾಕ್ ಆಗುತ್ತದೆ. ಅಂದಿನಿಂದ ಅವನು ದೇವರ ಇರುವಿಕೆಯನ್ನು ನಂಬಲು ಶುರು ಮಾಡುತ್ತಾನೆ. ಈ ಕತೆ ಸಂಪೂರ್ಣವಾಗಿ ಕಲ್ಪಿತವಾಗಿದ್ದು, ಯಾವುದೇ ವ್ಯಕ್ತಿ, ಸ್ಥಳ ಅಥವಾ ಘಟನೆಯೊಂದಿಗೆ ಯಾವುದೇ ಸಂಬಂಧವಿಲ್ಲ. ಕತೆಯು ಕಾವ್ಯಾತ್ಮಕ ಮತ್ತು ಮನರಂಜನೆಗಾಗಿ ಮಾತ್ರ, ಯಾವುದೇ ರೀತಿಯ ಅವಮಾನ ಅಥವಾ ನಿಂದನೆ ಉದ್ದೇಶವಿಲ್ಲ. ಇಚ್ಛೆಯಾದರೆ ಈ ಕತೆಗೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ಮತ್ತು ಇಂತಂಥ ವಿಭಿನ್ನ ಕತೆಗಳಿಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ.